ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ವಿಶೇಷವಾಗಿ ನಿಮಗೆ ಮತ್ತೊಂದು ಗೇಮನ್ನು ತಂದಿದ್ದೀನಿ. ಈ ಒಂದು ಗೇಮ್ನ ಪ್ರಕಾರ ನಿಮಗೆ ಈ ಒಂದು ಎರಡು ನಂಬರಲ್ಲಿ ಒಂದು ನಂಬರ್ನ ನೀವು ಆಯ್ಕೆ ಮಾಡಬೇಕಾಗತ್ತೆ. ಹಾಗೆ ಬರುವಂತಹ ದಿನಗಳಲ್ಲಿ ದೇವರ ಒಂದು ಕೃಪೆಯಿಂದ ನಿಮಗೆ ಬರುವಂಥ ಒಂದು ದಿನಗಳಲ್ಲಿ ಯಾವ ಒಂದು ಒಳ್ಳೆಯ ಸುದ್ದಿ ನಿಮಗೆ ಸಿಗುತ್ತೆ, ಯಾವ ಒಂದು ಖುಷಿಯ ಒಂದು ವಿಚಾರ ನಿಮ್ಮ ಜೀವನದಲ್ಲಿ ನಡೆಯುತ್ತೆ, ಇದರ ಬಗ್ಗೆ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ನೀವು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಅದಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ಇಷ್ಟವಾದಂಥ ಒಂದು ದೇವರ ಒಂದು ಹೆಸರನ್ನು ನಮಗೆ ಕಮೆಂಟ್ ಮಾಡಿ. ಯಾವುದಾದ್ರು ಒಂದು ದೇವರಾದರೂ ಆಗಿರಲಿ, ಆ ಒಂದು ದೇವರ ಹೆಸರನ್ನು ಕಮೆಂಟ್ ಮಾಡ್ಬೋ ಮಾಡ್ಬೋದು. ಜೊತೆಗೆ ನೀವು ಆ ಒಂದು ದೇವರ ಒಂದು ಇಷ್ಟವಾದಂತಹ ಮಂತ್ರ ಏನಿರುತ್ತೆ, ನಿಮ್ಮ ಒಂದು ಇಷ್ಟ, ನಿಮ್ಮ ಒಂದು ಇಷ್ಟವಾದಂಥ ದೇವರ ಒಂದು ಇಷ್ಟವಾದಂತಹ ಯಾವುದಾದ್ರು ಒಂದು ಮಂತ್ರವನ್ನು ಕೂಡ ನೀವು ನಮಗೆ ಕಮೆಂಟ್ ಮಾಡಿ ನೀವು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ನೀವು. ಇನ್ನು ನೀವು ಈ ಎರಡರಲ್ಲಿ ಯಾವ ನಂಬರ್ನ ಯಾವ ರೀತಿ ಚೂಸ್ ಮಾಡಬೇಕು ಅಂತ ನಾನು ಮುಂಚೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅದೇ ರೀತಿ ನಿಮ್ಮ ಒಂದು ಇಷ್ಟು ಕಣ್ಣು ಮುಚ್ಕೊಂಡು ಏನು ಮಾಡಬೇಕು ಅಂದರೆ, ನಿಮ್ಮ ನೀವು ಯಾವ್ದಾದ್ರು ಒಂದು ದೇವ್ರನ್ನ ನೆನೆಸ್ಕೊಂಡು, ನಿಮ್ಮ ಇಷ್ಟ ದೇವರಾಗಲಿ ಅಥವಾ ಯಾವುದಾದ್ರು ಒಂದು ದೇವ್ರನ್ನಾಗಲಿ ನೆನೆಸ್ಕೊಂಡು ಕಣ್ಣು ಬಿಟ್ಟಾಗ ನಿಮಗೆ ಯಾವ ನಂಬರ್ ತುಂಬ ಆಕರ್ಷಿತವಾಗಿ ಕಾಣ್ತಿರುತ್ತೋ ಎರಡರಲ್ಲಿ ಆ ಒಂದು ನಂಬರನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದರ ಪ್ರಕಾರ ನೀವು ನಂಬರ್ ಒನ್ನನ್ನು ಆಯ್ಕೆ ಮಾಡಿದರೆ ಗೆಳೆಯರೆ, ಮೊದಲನೇದಾಗಿ ನಿಮಗೆ ಹೇಳೋದಾದರೆ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ಯಾರು ನಂಬರ್ ಒನ್ನನ್ನು ಆಯ್ಕೆ ಮಾಡಿದಿರೋ ನಿಮಗೆ ಒಂದು ಪಾಸಿಟಿವ್ ಚೇಂಜಸ್ ಸಿಗುತ್ತೆ ಅನ್ನೋ ಒಂದು ಸಂಕೇತವನ್ನು ಕೊಡ್ತಾ ಇದೆ ಇಲ್ಲಿ. ಅದರ ಜೊತೆಗೆ ವಿಶೇಷವಾಗಿ ನೀವು ಪರ್ಸ್ನಲ್ ಲೈಫಲ್ಲಿ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಾ ಅಂದರೆ ಅದು ನಿಮಗೆ ಲವ್ವರೇ ಆಗಿರಬೇಕು ಅಂತಿಲ್ಲ, ಫ್ರೆಂಡ್ ಆಗಲಿ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಒಬ್ರನ್ನ, ಅಂದರೆ ನೀವು ಅವ್ರ ಜೊತೆ ತುಂಬ ಕನೆಕ್ಷನನ್ನು ಒಂದು ಬೆಳ್ ಬೆಳೆಸ್ಕೊಂಡಿದ್ದೀರಾ, ಅವ್ರ ಜೊತೆ ಮಾತಾಡಬೇಕು ಅಂತಿದ್ರೆ, ಅಥವಾ ಏನೋ ಒಂದು ರಿಲೇಷನ್ಶಿಪ್ ಹಾಳಾಗಿತ್ತು ಹಿಂದೆ, ಅದನ್ನು ಸರಿ ಮಾಡ್ಕೊಬೇಕು ಅಂತ ಇಚ್ಛೆ ನಿಮಗೆ ಇತ್ತು ಅಂದರೆ ಅವೆಲ್ಲವೂ ಕೂಡ ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಅದು ನಿಮಗೆ ಯಾವುದಾದ್ರೂ ಒಂದು ರಿಲೇಷನ್ ಆಗಿರ್ಬೋದು, ನಿಮಗೆ ಲವರ್ಸ್ ರಿಲೇಷನ್ಶಿಪ್ಪೇ ಆಗಬೇಕು ಅಂತೇನಿಲ್ಲ, ಜೊತೆ ಗಂಡ ಹೆಂಡತಿಯ ಒಂದು ರಿಲೇಷನ್ಶಿಪ್ ಆಗಲಿ, ಜಗಳ ಆಗಿ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಆಗಿತ್ತು, ತುಂಬ ದಿನದಿಂದ ಮಾತಾಡ್ತಿರ್ಲಿಲ್ಲ, ಇಂಥ ಸಾಕಷ್ಟು ಘಟನೆಗಳು ಪರ್ಸ್ನಲ್ ಲೈಫಲ್ಲಿ ನಡೆದಿರುತ್ತೆ. ಇಂತಹ ಯಾವುದಾದ್ರು ಪರ್ಸ್ನಲ್ ಲೈಫ್ಗೆ ಸಂಬಂಧಪಟ್ಟಂಥ ಯಾವುದಾದ್ರು ಸಮಸ್ಯೆಗಳು ನಿಮ್ಮ ಲೈಫಲ್ಲಿ ಜೀವನದಲ್ಲಿ ನಡೀತಾ ಇದೆ ಅಂದರೆ ಅವೆಲ್ಲ ಅವೆಲ್ಲವಕ್ಕೂ ಕೂಡ ನಿಮಗೆ ಒಂದು ಫುಲ್ ಸ್ಟಾಪ್ ಆಗುತ್ತೆ, ಸಿಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಪರ್ಸ್ನಲ್ ಲೈಫ್ ಅನ್ನೋದು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು ತುಂಬ ಮಟ್ಟಿಗೆ. ಅದು ಕೂಡ ಕೆಲವೊಂದು ವಾರದಲ್ಲೇ, ಅಂದರೆ ಬರುವಂಥ ಕೆಲವೊಂದು ವಾರದಲ್ಲಿ ನಿಮಗೆ ನಿಮ್ಮ ಪರ್ಸ್ನಲ್ ಲೈಫ್ ಅನ್ನೋದು ಸಾಕಷ್ಟು ಒಂದು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅದ್ರ ಬಗ್ಗೆ ನೀವು ಇಚ್ಛೆನ ಇಟ್ಕೊಂಡಿದ್ರೆ ಅಥವಾ ಏನಾದರೂ ಒಂದು ಒಳ್ಳೇದಾಗಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತ ಒಳ್ಳೇದಾಗತ್ತೆ ಅಂತ ನಾನು ಗ್ಯಾರಂಟಿ ನಿಮಗೆ ಕೊಡ್ತಾ ಇದ್ದೀನಿ. ಆದರೆ ಒಂದು ವಿಷಯ ಏನಪ್ಪ ಅಂದರೆ, ನೀವು ನೀವು ಆ್ಯಕ್ಷನ್ ತೊಗೊಬೇಕಾಗತ್ತೆ. ಅಂದರೆ ಏನಪ್ಪ ಅಂದರೆ, ಇವಾಗ ನೀವು ಎಫರ್ಟೇ ಆಗ್ತಿಲ್ಲ, ಯಾರೋ ಒಂದು ರಿಲೇಷನ್ಶಿಪ್ ಸರಿ ಮಾಡ್ಕೊಬೇಕು ಅನ್ನೋ ಒಂದು ಎಫರ್ಟೇ ಆಗ್ತಿಲ್ಲ ಅಂತ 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 ಏನಾದರೂ ಇದ್ದರೆ ಆವಾಗ ಇದು ನಿಮಗೆ ಏನೂ ಲಾಭವನ್ನು ಕೊಡೋದಿಲ್ಲ. ಅದು ಏನು ಅದಾಗದೇ ಸರಿ ಆಗೋದಿಲ್ಲ. ನೀವು ಹೋಗಿ ಟ್ರೈ ಮಾಡಬೇಕಾಗತ್ತೆ, ನೀವು ಹೋಗಿ ಅವ್ರನ್ನ ಮಾತಾಡಿಸ್ಬೇಕಾಗತ್ತೆ, ಅಥವಾ ನೀವು ಹೋಗಿ ಅವ್ರನ್ನ ಸರಿ ಮಾಡಿ ಮಾಡೋಕ್ಕೆ ಟ್ರೈ ಮಾಡಬೇಕಾಗತ್ತೆ. ಆಗ ಮಾತ್ರ ಈ ಒಂದು ರಿಲೇಷನ್ಶಿಪ್ ಆಗಲಿ ಅಥವಾ ಏನಾದರೂ ಒಂದು ಸಂಬಂಧ ಹಾಳಾಗಿತ್ತು ಅಂದರೆ ಆ ಒಂದು ಸಂಬಂಧ ಅನ್ನೋದು ನಿಮಗೆ ಸರಿಯಾಗತ್ತೆ ಅಂತ ಹೇಳ್ಬೋದು. ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ರಿಲೇಷನ್ಶಿಪ್ ಅನ್ನೋದು ಕೇವಲ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ರಿಲೇಷನ್ಶಿಪ್ಪೇ ಆಗಿರೋದಿಲ್ಲ. <clears throat> ಕೆಲವೊಂದು ಸತಿ ಫ್ರೆಂಡ್ಶಿಪ್ ಆಗಿರ್ಬೋದು, ಅಥವಾ ತಂದೆ ತಂದೆ ತಾಯಿಯ ಒಂದು ರಿಲೇಷನ್ಶಿಪ್, ಅಂದರೆ ಮಗನ ಜೊತೆ ಅಥವಾ ಮಗಳ ಜೊತೆ ಒಂದು ತಂದೆ ತಂದೆ ತಾಯಿಯ ಒಂದು ರಿಲೇಷನ್ಶಿಪ್ ಆಗಿರ್ಬೋದು. ಇಂಥ ಸಾಕಷ್ಟು ವಿಷಯಗಳು ಯಾವುದೇ ಇದ್ದರೂ ಕೂಡ ಒಂದು ಬಾಂಡ್ ಅಂತಲೇ ಹೇಳ್ಬೋದು. ಬಾಂಡ್ ಏನಾದರೂ ಇತ್ತು ಅಂದರೆ ಅಥವಾ ಚಿಕ್ಕ ಪುಟ್ಟ ಜಗಳಗಳು ನಿಮ್ಮಿಬ್ಬರ ಮಧ್ಯೆ ಆಗಿತ್ತು ಅಂದರೆ ಅವೆಲ್ಲವೂ ಕೂಡ ನಿಮಗೆ ಸಮಸ್ಯೆ, ಅಂಥ ಸಮಸ್ಯೆಗಳೆಲ್ಲವೂ ಕೂಡ ನಿಮಗೆ ಸರಿ ಹೋಗುತ್ತೆ ಬರುವಂಥ ಒಂದು ದಿನಗಳಲ್ಲಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಪರ್ಸ್ನಲ್ ಲೈಫ್ ವಿಚಾರಕ್ಕೆ ಬಿಟ್ಟು ನಿಮ್ಮ ಒಂದು ಪ್ರೊಫೆಷ್ನಲ್ ಲೈಫು ಅಥವಾ ನಿಮ್ಮ ಒಂದು ನಾರ್ಮಲ್ ಲೈಫಲ್ಲಿ ಬ ಒಂದು ವಿಚಾರಕ್ಕೆ ಬಂದರೆ ವಿಶೇಷವಾಗಿ ನಿಮಗೆ ಹೊಸ ಒಂದು ಬಿಗಿನಿಂಗ್ ಅನ್ನೋದು ಸಿಗುತ್ತೆ. ಅಂದರೆ ನೀವು ಸಾಕಷ್ಟು ಕಷ್ಟಗಳನ್ನ ಇಲ್ಲಿವರೆಗೂ ನೋಡಿರ್ತೀರ, ಅಥವಾ ಯಾವುದೇ ಒಂದು ವಿಚಾರದಲ್ಲೂ ಕೂಡ ನಿಮಗೆ ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆ ಒಂದು ಕೆಲಸ ಆಗ್ತಿರೋದಿಲ್ಲ, ಅಥವಾ ಏನಾದರೂ ಒಂದು ಸಮಸ್ಯೆಗಳು ಅನ್ನೋದು ನಿಮಗೆ ಬರ್ತಾನೆ ಇರುತ್ತೆ. ಈ ಒಂದು ಬಾ ಇವಾಗಿರೋ ಸಿಚುವೇಷನಲ್ಲಿ ನಿಮಗೆ ಆ ಥರ ಆಗ್ತಿರುತ್ತೆ. ಅಂತಹ ಎಲ್ಲ ಸಮಸ್ಯೆಗಳು ಕೂಡ ಯಾವುದೇ ವಿಚಾರದಲ್ಲಿ ಸಮಸ್ಯೆ ಇದ್ದರೂ ಕೂಡ ಆ ಒಂದು ಸಮಸ್ಯೆಗಳಿಗೆ ಒಂದು ಅಂತ್ಯ ಅನ್ನೋದು ನಿಮಗೆ ಸದ್ಯದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ಸಮಸ್ಯೆಗಳು ನಿಮಗೆ ಕಮ್ಮಿ ಆಗುತ್ತೆ ತುಂಬ ಮಟ್ಟಿಗೆ. ಹಾಗೆ ಒಳ್ಳೆಯ ಒಂದು ಬಿಗಿನಿಂಗ್ ಅನ್ನೋದು, ಅಂದರೆ ಒಳ್ಳೆಯ ಒಂದು ಸ್ಟಾರ್ಟ್ ಅನ್ನೋದು ನಿಮಗೆ ಸಿಗುತ್ತೆ ನಿಮ್ಮ ಜೀವನಕ್ಕೆ ಅಂತ ಹೇಳ್ಬೋದು. ಅದು ಯಾವುದೇ ವಿಚಾರದಲ್ಲಿ ಅದು ಆದರೂ ಆಗಿರಬಹುದು, ಅದು ನಿಮಗೆ ಗೊತ್ತಿರುತ್ತೆ ಯಾವ ವಿಚಾರದಲ್ಲಿ ಆಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ ಪರ್ಸ್ನಲ್ ಆಗಿ. ಸೊ ನಾನು ಎಲ್ಲರಿಗೂ ರಿಲೇಟ್ ಮಾಡಿ ಹೇಳಬೇಕಾಗ ಹೇಳೋಕ್ಕಾಗಲ್ಲ. ಸೊ ಒಂದು ಹೊಸ ಒಂದು ಬಿಗಿನಿಂಗ್ ಅನ್ನೋದಂತೂ ಇಲ್ಲಿ ಕಾಣಿಸ್ತಾ ಇದೆ, ನೀವು ಅದನ್ನು ನಿಮ್ಮ ಒಂದು ಲೈಫ್ಗೆ ರಿಲೇಟ್ ಮಾಡ್ಕೊಬೋದು. ಇನ್ನು ಈ ಒಂದು ಚೇಂಜಸ್ಗೆ ಚೇಂಜಸ್ ನಿಮಗೆ ಬರಬೇಕು ಅಂದರೂ ಕೂಡ ನೀವು ಕಷ್ಟಪಡಬೇಕಾಗತ್ತೆ. ನೀವು ಯಾವ ರೀತಿ ಇಲ್ಲಿವರೆಗೂ ಕಷ್ಟಪಡ್ಕೊಂಡು ಬಂದಿದ್ದೀರಾ ಅದೇ ರೀತಿ ನೀವು ಕಷ್ಟವನ್ನು ಪಟ್ಟು ಅದೇ ರೀತಿ ನೀವು ಎಫರ್ಟನ್ನು ಹಾಕ್ತಾ ಹಾಕ್ತಾ ನಿಮಗೆ ಒಳ್ಳೆಯ ಒಂದು ಬಿಗಿನಿಂಗ್ ಅನ್ನೋದು ಅಥವಾ ನಿಮ್ಮ ನಿಮಗೆ ಇರುವಂಥ ಒಂದು ಪ್ರೆಸೆಂಟಲ್ಲಿ ಇರುವಂಥ ಒಂದು ಕಷ್ಟಗಳೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಸುಮ್ಮನೆ ಕೂರೋಕ್ಕೆ ಮಾತ್ರ ಹೋಗಬೇಡಿ. ನನಗೆ ಕಷ್ಟಗಳಿದೆ ಅಥವಾ ಕಷ್ಟಗಳು ಬರ್ತಾ ಇದೆ ಅಂತ ಸುಮ್ಮನೆ ಕೂರೋಕ್ಕಂತ ಹೋಗಬೇಡಿ. ಏನು ಮಾಡ್ತಿದ್ದೀರಾ ಅದನ್ನೇ ಸ್ವಲ್ಪ ಎಫರ್ಟ್ ಹಾಕಿ ಮಾಡಿದ್ರೆ ನಿಮಗೆ ಸಾಕಷ್ಟು ಸಮಸ್ಯೆಗಳು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ನಂಬರ್ ಒನ್ ಸೆಲೆಕ್ಟ್ ಮಾಡಿದವ್ರಿಗೆ ಇನ್ನೊಂದು ಸಿಹಿ ಸುದ್ದಿ ಏನಪ್ಪ ಅಂದರೆ, ವಿಶೇಷವಾಗಿ ನೀವೇನಾದರೂ ಒಂದು ಮದುವೆ ಆಗಬೇಕು ಅಂತ ನೀವು ಗಂಡು ನೋಡ್ತಿದ್ದೀರೋ ಅಥವಾ ಹೆಣ್ಣು ನೋಡ್ತಿದ್ದೀರಾ ಅಂದರೆ ನಿಮಗೆ ಮದುವೆ ಸೆಟ್ ಆಗುವಂಥ ಒಂದು ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಅಥವಾ ಮದುವೆ ಆಗುವಂಥ ಒಂದು ಸಾಧ್ಯತೆಗಳು ಕೂಡ ಸಡನ್ನಾಗೆಲ್ಲ ಮದುವೆ ಸೆಟ್ಟಾಗಿ ಅಥವಾ ಮದುವೆನೂ ಆಗ ಆಗ ಮದುವೆ ಅಂದರೆ ಮದುವೆ ಡೇಟು ಕೂಡ ಫಿಕ್ಸ್ ಆಗುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ ಬರುವಂಥ ದಿನಗಳಲ್ಲಿ. ಇದು ಒಂದು ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನೀವು ನಂಬರ್ ಎರಡನ್ನು ಆಯ್ಕೆ ಮಾಡಿದರೆ ವಿಶೇಷವಾಗಿ ಇಲ್ಲಿ ನಿಮಗೆ ಏನಾಗುತ್ತೆ ಅಂದರೆ, ನಿಮಗೆ ನಿಮಗೆ ಸಿಗಬೇಕಾದಂಥ ಯಾವುದಾದ್ರು ಒಂದು ವಸ್ತು ನಿಮಗೆ ಸಿಗುವಂಥದ್ದಾಗಲಿ, ಅಥವಾ ನಿಮಗೆ ಸಿಗಬೇಕಾದಂಥ ಯಾವುದಾದ್ರೊಂದು ಹಕ್ಕುಗಳು ಹಕ್ಕುಗಳು ನಿಮಗೆ ಯಾವುದು ನಿಮ್ಮ ನಿಮ್ಮ ಜೀವನದಲ್ಲಿ ನಿಮಗೆ ಬೇಕು ಅಂತ ಇರುತ್ತೆ, ಆ ಒಂದು ಹಕ್ಕು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂದರೆ, ನೀವು ಯಾವುದೊಂದು ಪ್ರಾಪರ್ಟಿ ಇರುತ್ತೆ, ನಿಮ್ಮ ಒಂದು ಫ್ಯಾಮಿಲಿ ಒಂದು ಪ್ರಾಪರ್ಟಿ ಇರುತ್ತೆ, ನಿಮ್ಮ ತಂದೆ ತಾಯಿದಾಗಲಿ ಅಥವಾ ನಿಮ್ಮ ಒಂದು ಅಜ್ಜಿ ತಾತ ಅಜ್ಜಿ ತಾತಂದಾಗಲಿ ಪ್ರಾಪರ್ಟಿ ಇರುತ್ತೆ. ನೀವು ಅದನ್ನು ನಿಮ್ಮ ಹೆಸರಿಗೆ ಮಾಡ್ಕೊಬೇಕು ಅಂತ ಇರ್ತೀರ, ನಿಮಗೆ ಸೇರಬೇಕಾಗಿರುವಂಥ ಆಸ್ತಿನೇ ಅದು. ಅದನ್ನು ನೀವು ನಿಮ್ಮ ಕಡೆ ನಿಮಗೆ ಆಗಬೇಕು ಅಂತ ಇರುತ್ತೆ, ಬಟ್ ಅದು ನಿಮಗೆ ಸಿಗ್ತಾ ಇರೋದಿಲ್ಲ. ಈ ಒಂದು ಸಮಯದಲ್ಲಿ ಅಂದರೆ ನಿಮಗೆ ಬರುವಂಥ ಒಂದು ದಿನಗಳಲ್ಲಿ ಆ ಒಂದು ಆಸ್ತಿಗಳು ನಿಮಗೆ ನಿಮ್ಮ ಒಂದು ಹಕ್ಕು ಹಕ್ಕೇನಿರುತ್ತೆ ಅದು ನಿಮಗೆ ಇದರಲ್ಲಿ ಸಿಗ್ಬೋದು. ಅಥವಾ ಯಾವುದಾದ್ರೊಂದು ಕೆಲಸಕ್ಕೆ ನೀವು ಟ್ರೈ ಮಾಡ್ತಿರ್ತೀರ, ನೀವು ಆ ಒಂದು ಕೆಲಸ ನಿಮಗೆ ಸಿಕ್ಕಿರೋದಿಲ್ಲ, ಅದಕ್ಕೆ ನೀವು ಕಷ್ಟ ಅಂತ ಪಡ್ತ ಕಷ್ಟಪಡ್ತಿರ್ತೀರ ಇಲ್ಲಿವರೆಗೂ. ಆ ಒಂದು ಕೆಲಸ ನಿಮಗೆ ಸಿಗುವಂಥದ್ದಾಗಲಿ ಅಥವಾ ಸ ಯಾವುದಾದ್ರೂ ಒಂದು ವಿಚಾರದಲ್ಲಾದರೂ ಆಗಲಿ ನೀವು ಕಷ್ಟಪಡ್ತಿರ್ತೀರ, ಅದಕ್ಕೆ ತಕ್ಕಂಥ ಒಂದು ಫಲಿತಾಂಶ ಸಿಕ್ ಸಿಗ್ತಿರೋದಿಲ್ಲ. ಈ ಒಂದು ಬರುವಂಥ ಒಂದು ಸಮಯದಲ್ಲಿ ಆ ಒಂದು ಕಷ್ಟಗಳಿಗೆ ನೀವೇನೇನು ಕಷ್ಟಗಳನ್ನ ಪಟ್ಟಿದ್ದೀರಾ ಹಿಂದೆ, ಅವೆಲ್ಲವೂ ಕಷ್ಟ ಆ ಎಲ್ಲ ಕಷ್ಟಗಳಿಗೂ ಕೂಡ ನಿಮಗೆ ಸಿಗಬೇಕಾದಂಥ ಒಂದು ಫಲಿತಾಂಶ ಅನ್ನೋದು ನಿಮಗೆ ಬರುವಂಥ ದಿನಗಳಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ವಿಚಾರ ಏನು ತೋರಿಸ್ತಾ ಇದೆ ಇಲ್ಲಿ ಅಂದರೆ, ನಿಮ್ಮ ಒಂದು ಕಷ್ಟಗಳು, ತುಂಬ ಜನ ಕಷ್ಟಗಳಲ್ಲಿ ಇರ್ತಾರೆ, ಯಾವುದೋ ಒಂದು ಸಮಸ್ಯೆಯಲ್ಲಿ ಸಮಸ್ಯೆಯಲ್ಲಿ ಸಿಗಾಕೊಂಡಿರ್ತೀರ.
ನಿಮಗೆ ಈ ಒಂದು ಸಮಯದಲ್ಲಿ ಬರುವಂಥ ಒಂದು ದಿನಗಳಲ್ಲಿ ಯಾರೋ ಒಬ್ಬರು ನಿಮ್ಮ ಜೀವನದಲ್ಲಿ ಬಂದು ನಿಮ್ಮ ಕಷ್ಟಗಳಿಂದ ನಿಮ್ಮನ್ನು ಪಾರು ಮಾಡ್ತಾರೆ. ಅದು ಯಾವುದೇ ಒಂದು ವಿಚಾರದಲ್ಲಾದರೂ ಆಗಲಿ, ನಿಮಗೆ ಯಾವುದೇ ರೀತಿಯ ಒಂದು ಕಷ್ಟಗಳಿದ್ರೂ ಕೂಡ ಆ ಒಂದು ಕಷ್ಟಗಳಿಗೆ ಆ ಒಂದು ಕಷ್ಟಗಳಿಂದ ಪಾರು ಮಾಡುವಂಥ ಒಂದು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಎಂಟರ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಒಂದು ವಿಷಯ ನೀವೇನು ನೆನ್ಪಿಟ್ಕೊಬೇಕು ಅಂದರೆ, ನೀವು ಏನು ಕಷ್ಟಪಡ್ತಿರ್ತೀರ ಅಂದರೆ ನೀವೇನು ಶ್ರಮವನ್ನು ಹಾಕ್ತಾ ಇರ್ತೀರ ನಿಮ್ಮ ಜೀವನದಲ್ಲಿ, ಆ ಒಂದು ಶ್ರಮವನ್ನು ನೀವು ಹಾಕ್ತಾನೆ ಇರಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ಒಂದು ಹೆಲ್ಪ್ ಸಿಗ್ಬೋದು, ಅಥವಾ ನಿಮಗೆ ನಿಮ್ಮ ಸಿಚುವೇಷನಿಂದ ನೀವು ಆಚೆ ಬರೋಕ್ಕೆ ನಿಮಗೆ ಯಾವ್ದಾರೋ ಒಂದು ಮೀಡಿಯಮ್ಮಿಂದ ಅಥವಾ ಏನೋ ಒಂದು ಕೆಲಸ ಸಿಗೋದಾಗಲಿ, ಅಥವಾ ಯಾವುದೋ ಒಂದು ಕೆಲಸ ಆಗಬೇಕಾಗಿದ್ದು ಆಗೋದಾಗಲಿ, ಇಂಥ ಸಾಕಷ್ಟು ವಿಷಯಗಳು ನಡಿಬೋ ನಡಿಬೋದು. ವ್ಯಕ್ತಿಗಳೇ ಬರಬೇಕು ಅಂತ ಕೂಡ ಇಲ್ಲ. ಹಾಗಾಗಿ ನೀವು ಎಲ್ಲ ನಿಮ್ಮ ಕೈಲಿರುತ್ತೆ. ನೀವು ಯಾವ ರೀತಿ ಪ್ರಯತ್ನವನ್ನು ಪಡ್ತೀರಾ, ನೀವು ಯಾವ ರೀತಿ ಸಿಚುವೇಷನನ್ನು ಹ್ಯಾಂಡಲ್ ಮಾಡ್ತೀರಾ, ಎಲ್ಲ ಎಲ್ಲವೂ ಕೂಡ ನಿಮ್ಮ ಕೈಲಿರುತ್ತೆ. ನೀವು ನಿಮ್ಮ ಒಂದು ಕಷ್ಟವನ್ನು ಪಟ್ಟರೆ ಅಥವಾ ನೀವು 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 ಕರ್ಮವನ್ನು ಮಾಡಿದ್ರೆ ಆ ಒಂದು ಕರ್ಮಕ್ಕೆ ತಕ್ಕಂಥ ಒಂದು ಪ್ರತಿಫಲ ನಿಮಗೆ ಸಿಗುವಂಥ ಸಮಯ ನಿಮಗೆ ಹತ್ತಿರ ಬರ್ತದೆ ಅಂತ ಹೇಳ್ಬೋದು. ಇನ್ನೊಂದು ಇಲ್ಲಿ ಗುಡ್ ನ್ಯೂಸ್ ಏನು ತೋರಿಸ್ತಾ ಇದೆ ಅಂದರೆ, ವಿಶೇಷವಾಗಿ ನಿಮ್ಮ ರಿಲೇಷನ್ಶಿಪ್ಪು ಅಥವಾ ಯಾವುದಾರೊಂದು ರಿಲೇಷನ್ಶಿಪ್ ಆಗಲಿ, ರಿಲೇಷನ್ ರಿಲೇಷನ್ಶಿಪ್ ಅಂದರೆ ನಿಮ್ಮ ಗಂಡ ಹೆಂಡತಿ ರಿಲೇಷನ್ಶಿಪ್ ಆದರೂ ಆಗಲಿ, ಗರ್ಲ್ಫ್ರೆಂಡ್ ಬಾಯ್ ಫ್ರೆಂಡ್ ರಿಲೇಷನ್ಶಿಪ್ ಆದರೂ ಆಗಲಿ, ಅಥವಾ ತಂದೆ ತಾಯಿ ಅಥವಾ ಪೇರೆಂಟ್ಸ್ ಹಾಗೂ ಮಕ್ಕಳ ಒಂದು ರಿಲೇಷನ್ಶಿಪ್ ಆಗಲಿ, ಯಾವುದೇ ಒಂದು ರಿಲೇಷನ್ಶಿಪ್ ಆಗಲಿ, ಸ್ವಲ್ಪ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ನಡೆದಿತ್ತು ಅಥವಾ ಮಾತು ಬಿಟ್ಟಿದ್ದೀರಿ ಅಂದರೆ ಆ ಒಂದು ರಿಲೇಷನ್ಶಿಪ್ ಸರಿಯಾಗುವಂಥ ಒಂದು ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ. ಇದರ ಜೊ ಇದರ ಜೊತೆಗೆ ವಿಶೇಷವಾಗಿ ದಂಪತಿಗಳಿಗೆ ಮಗುವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ ಅಂದರೆ ನಿಮಗೆ ಮಗು ಒಂದು ಒಳ್ಳೆಯ ಸುದ್ದಿ ಬರುವಂಥ ಒಂದು ಸಾಧ್ಯತೆಗಳು ಕೂಡ ನಿಮಗೆ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ಇನ್ನೊಂದು ಒಳ್ಳೆಯ ವಿಷಯ ಏನಪ್ಪ ಅಂದರೆ, ತುಂಬ ಜನಕ್ಕೆ ಏನಾಗಿರುತ್ತೆ ಅಂದರೆ, ಕೆಲವೊಂದು ಸತಿ ನಾವು ನೋಡ್ತಿರುವಂಥ ಒಂದು ಕಷ್ಟಗಳೇನಿರುತ್ತೆ, ನಾವು ಜೀವನ ಅಂದರೆ ಎಷ್ಟೇ ಕಷ್ಟ ಕಷ್ಟಪಟ್ಟರೂ ಕೂಡ ಬರೀ ಕಷ್ಟಗಳನ್ನೇ ನಾವು ನೋಡ್ತಾ ಇರ್ತೀವಿ ಅಥವಾ ತೊಂದರೆಗಳನ್ನೇ ನೋಡ್ತಾ ಇರ್ತೀವಿ. ಆವಾಗೇನಾಗ ಏನು ಬರುತ್ತೆ ಮನಸ್ಸಿಗೆ ಅಂದರೆ, ನಾವು ಬರೀ ಜೀವನ ಪೂರ್ತಿ ನಾವು ಹೀಗೆ ಕಷ್ಟದಲ್ಲೇ ಇರಬೇಕೇನೋ, ಜೀವನ ಪೂರ್ತಿ ನಮಗೆ ಬರೀ ಕಷ್ಟಗಳೇ ಸಿಗುತ್ತೆ ಬರ್ತಾ ಇರುತ್ತೇನೋ ಅನ್ನೋ ಒಂದು ಥಿಂಕಿಂಗ್ ಬರುತ್ತೆ. ಆದರೆ ನೀವು ಹೆದರಕ್ಕೆ ಹೋಗಬೇಡಿ. ನಿಮಗೆ ಬರುವಂಥ ಒಂದು ಸಮಯದಲ್ಲಿ ನಿಮಗೆ ಒಳ್ಳೆಯ ಒಂದು ಸುದ್ದಿಗಳು ಅಥವಾ ಒಳ್ಳೆಯ ಒಂದು ಘಟನೆಗಳು ನಡೆಯುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ ಇಲ್ಲಿ, ಹಾಗೆ ನಡೆಯುತ್ತೆ ಕೂಡ. ಹಾಗಾಗಿ ನೀವು ಅದನ್ನು ನೀವು ಕೆಟ್ಟದಾಗಿ ತಗೊಳ್ಳೋಕ್ಕೆ ಹೋಗಬೇಡಿ. ನೀವು ಧೈರ್ಯವನ್ನು ತಗೊಂಡು ನೀವು ಏನು ಕೆಲಸ ಮಾಡ್ತಿದ್ದೀರಾ ಅದನ್ನು ಮಾಡ್ಕೊಂಡು ಹೋಗಿ, ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಫಲಗಳು ನಿಮಗೆ ಮುಂದೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ನಿಮಗೆ ಏನೇನು ಹೇಳಬೇಕು ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಇನ್ನು ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ನೀವು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದ್ರ ಜೊತೆಗೆ ನೀವು ಇಷ್ಟವಾದಂಥ ಒಂದು ದೇವರ ಒಂದು ಕಮೆ ಅಂದರೆ ಹೆಸರನ್ನು ನೀವು ಕಮೆಂಟ್ ಮಾಡಿ. ಜೊತೆಗೆ ನೀವು ಇಷ್ಟವಾದಂಥ ದೇವರ ಒಂದು ಯಾವುದಾದ್ರು ಒಂದು ಮಂತ್ರವನ್ನು ಆದರೂ ಆಗಲಿ ನೀವು ಅದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ವಿಶೇಷವಾಗಿ ನೀವೇನಾದರೂ ಫಾರ್ ಎಕ್ಸಾಂಪಲ್ ನೀವು ಶಿವನ ಒಂದು ಭಕ್ತರಾಗಿದ್ದರೆ ಹರ ಹರ ಮಹಾದೇವ ಅಥವಾ ಓಂ ನಮಃ ಶಿವಾಯ, ಅದೇ ರೀತಿ ನಿಮಗೆ ಯಾವ ಒಂದು ದೇವರು ಇಷ್ಟ ಆಗಿರುತ್ತೋ ಆ ಒಂದು ದೇವರ ಒಂದು ಇಷ್ಟವಾದಂಥ ಒಂದು ಮಂತ್ರವನ್ನು ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.